ಹಾ, ಹೇಳ್ರಪ್ಪ, ಹೇಳ್ರು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಭೀಮ್ ಅಮಾವಾಸ್ಯೆ ಇತ್ತು ಇವತ್ತು, ಹೊಸೂರ್ಗೆ ಹೋಗಿದ್ವಿ. ಅಲ್ಲೆಲ್ಲ ದೇವಸ್ಥಾನ ಎಲ್ಲ ನೋಡ್ಕೊಂಡು ಇವಾಗ ಕೆಳಗಡೆ ಒಂದು ಕಲ್ಯಾಣಿ ಇದೆ, ಅಲ್ಲಿ ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಕಲ್ಯಾಣಿ ಯಾವ ಥರ ಇದೆ ನೋಡ್ಕೊಂಬರೋಣ.
ಯಾರೋ
ನೋಡಿ, ಇವಾಗ ನಾವು ಕಲ್ಯಾಣಿ ಹತ್ರ ಬಂದ್ವಿ. ಇದು ತುಂಬ ಚೆನ್ನಾಗಿದೆ. ಇದೆಲ್ಲಿದೆ ಅಂದರೆ ಹೊಸೂರಲ್ಲಿದೆ. ಚಂದ್ರಚೂಡ ದೇವಸ್ಥಾನ ಇದೆಯಲ್ಲ, ಅದ್ರ ಕೆಳಗಡೆ ಇದು ಬರುತ್ತೆ. ಇದು ನೋಡಿ, ಇವತ್ತು ಭೀಮ್ನ ಅಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಪಿತೃಪಕ್ಷ ಮಾಡ್ತಾಯಿದ್ದಾರೆ. ಎಲ್ಲರೂ ಪೂರ್ವಜರಿಗೆಲ್ಲ ಇವತ್ತು ಅನ್ನ ಸಂತರ್ಪಣೆ, ಪಿಂಡಾರ್ಪಣೆ ಮಾಡ್ತಾಯಿದ್ದಾರೆ. ಬನ್ನಿ, ಇಲ್ಲೊಂದು ದೇವಸ್ಥಾನ ಇದೆ, ನೋಡೋಣ.
ತಾಯಿ ತಂದೆ ಮನೆಯಲ್ಲಿ ಯಾರೋ ಒದ್ದಾಟ ಅವ್ರ ಕೈಯಲ್ಲಿ.
ನೋಡಿ, ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದು ಯಾವ ದೇವಸ್ಥಾನ ಅಂದರೆ ಇದು kalabhyraveshwara ದೇವಸ್ಥಾನ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಬನ್ನಿ, ಇಲ್ಲಿ ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ನೋಡಿಕೊಂಡು ಹಾಗೇನೆ ನೋಡಿ, ಒಳಗಡೆ ದೇವ್ರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. ಇದ್ರೊಳಗಡೆ ತುಂಬ ದೇವರಿದ್ದಾವೆ, ಅವು ಯಾವ್ಯಾವ ಅಂತ ನಮಗೆ ಗೊತ್ತಿಲ್ಲ, ಆದ್ದರಿಂದ ನೀವೇ ನೋಡ್ಕೊಂಬಿಡಿ ಯಾವ್ಯಾವ ಅಂತ.
ಗಣೇಶ.
ಅಲ್ಲಿ ನೋಡಿ, ಕೈಯಲ್ಲಿ ಗಣೇಶ, ಶಿವಲಿಂಗ.
ಹಾ, ಗಣೇಶ. ಹಾ, ಗಣೇಶ. ಶಿವಲಿಂಗ.
ಈ ಒಂದು ಕೈಯಲ್ಲಿ ಕಮಂಡಲ ಇರುತ್ತೆ.
ಕಮಂಡಲ ಹಿಡ್ಕೊಂಡು.
ಈ ದೇವ್ರ ಹೆಸರೇನು?
ಹೌದು ಹೌದು, ವಿಶಾಲಾಕ್ಷಮ್ಮ.
ಹಾ, ವಿಶಾಲಾಕ್ಷಮ್ಮ.
ವಿಶಾಲಾಕ್ಷಮ್ಮ. ಹಾ ಹಾ.
ಇದರಲ್ಲಿ ಜಪ ಮಾಡೋದಕ್ಕೆ ರುದ್ರಾಕ್ಷ ಮಾಡಿರ್ತಾರೆ.
ಹಾ ಹಾ, ರುದ್ರಾಕ್ಷಿ.
ರುದ್ರಾಕ್ಷ. ಓಕೆ.
ಇವರು ಭೈರವ ಮೂರ್ತಿ, ಕಾಲಭೈರವ.
ಕಾಲಭೈರವ.
ಹೌದು,
ಕಾಲಭೈರವ ಮೂರ್ತಿ. ಇದು ನೋಡಿ, ಇದು ಕಾಲಭೈರವ ಮೂರ್ತಿ.
ಹ್ಮ್. ಹೇಳಿ.
ಕಾಲಭೈರವರು. ಇವರು ಬಂದು ಕಾಯಿಲೆ ಇರೋರು ಅವ್ರು ಬಂದು ಪೂಜೆ ಮಾಡ್ಕೊಳ್ತಾರೆ, ದೀಪಗಳಿರ್ತಾರೆ.
ಹಾ ಹಾ ಹಾ
ಭಾನುವಾರ ರಾಹುಕಾಲದಲ್ಲಿ ಬಂದು ಈ ಕುಂಬಳಕಾಯಲ್ಲಿ ಪೂಜೆ ಹಾಕ್ತಾರೆ, ನಿಂಬೆಹಣ್ಣು ಹಾರ ಹಾಕ್ತಾರೆ.
ಹಾ ಹಾ
ಹ್ಮ್
ಹಾ ಹಾ.
ಈ ಥರ ವಿಶೇಷ ಪೂಜೆಗಳೆಲ್ಲ ಮಾಡಿದ್ರೆ
ಹ್ಮ್
ಹ್ಮ್.
ಕಾಯಿಲೆಗಳೆಲ್ಲ ನಿವೃತ್ತಿ ಆಗುತ್ತೆ, ಕಷ್ಟ
ಹ್ಮ್
ಹಾ ಹಾ
ಸಾಲಗಳು
ಹ್ಮ್
ಹಾ.
ಈ ಥರದ್ದೆಲ್ಲ.
ಹಾ. ತಮಿಳ್ ಅರ್ಥ ಆಗುತ್ತೆ ಅಷ್ಟು ನಮ್ಗೆ.
ಸ್ವಲ್ಪ ಅಷ್ಟೇ.
ಎಲ್ಲ ಇನ್ವೆಸ್ಟ್ಮೆಂಟ್ ಹಾಕಿದ್ದೀರಾ?
ಹ್ಞೂ,
ಮಾಡ್ಯಾರ.
ನೋಡಿ, ಇವಾಗೆಲ್ಲ ನಾವು ದೇವ್ರು ನೋಡಿದ್ದಾಯಿತು. ನೋಡಿ, ಇಲ್ಲಿ ಅಶ್ವತ್ಥ ವೃಕ್ಷ ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇವತ್ತು ಭೀಮನಮಾವಾಸ್ಯೆ ಆದ್ದರಿಂದ ಹೆಣ್ಮಕ್ಳೆಲ್ಲ ಬಂದಿಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಹಾಗೂ ಪಿತೃಪಿಂಡ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಪರಿಸರ. ನೋಡಿ, ಕಲ್ಯಾಣಿ ಯಾವ ರೀತಿ ಕಾಣ್ತಾ ಇದೆ, ನೋಡೋದಕ್ಕೆ ತುಂಬ ಸಂತೋಷ ಆಗ್ತಿದೆ. ಇದೆಲ್ಲ ಪಿತೃಪಿಂಡ ಮಾಡಿ ಇದು ಕಲ್ಯಾಣಿ ಒಳಗೆ ಬಿಡ್ತಾರೆ. ಅದೊಂದು ತಪ್ಪಿಸ್ಬೇಕು, ಯಾಕಂದರೆ ನೀರೆಲ್ಲ ಗಲೀಜಾಗ್ತವೆ ಬಿಟ್ಬಿಟ್ಟು. ಬಾಳೆ ಎಲೆ ಹಾಗೂ ಅಡಿಕೆ ಪಟ್ಟೆ ಎಲ್ಲ ಅದರಲ್ಲಿ ಬಿಟ್ಬಿಟ್ಟು ಅವು ನೀರಲ್ಲಿ ಮುಳುಗಿ ಕೊಳೆತು ನೀರೆಲ್ಲ ಮಲಿನ ಆಗ್ತವೆ. ಆದ್ದರಿಂದ ಇದನ್ನು ಹರಿಯೋ ನದಿ ನೀರಲ್ಲಿ ಬಿಡಬೇಕು, ಈ ಥರ ಕೊಳದಲ್ಲಿ ಬಿಡೋಕ್ಕೋಗ್ಬಾರ್ದು. ಯಾಕಂದರೆ ಪರಿಸರ ಮಾಲಿನ್ಯ ಆಗುತ್ತೆ, ನೀರೆಲ್ಲ ಗಬ್ಬು ವಾಸನೆ ಬರುತ್ತೆ. ಆದ್ದರಿಂದ ಅದನ್ನು ತಡಿಬೇಕು ಅಂದರೆ ಈ ಥರ ಕಾರ್ಯ ಮಾಡಬಾರ್ದು. ದಯವಿಟ್ಟು ಈ ಥರ ಮಾಡೋಕ್ಕೋಗಬೇಡಿ. ಪರಿಸರದ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.